ನಮಸ್ಕಾರ, social TV ಇದು ಸಮಾಜದ ಧ್ವನಿ. ಬೆಂಗಳೂರಿನಲ್ಲಿ ಧರ್ಮ ಸಂಘರ್ಷ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಣಿಕಂಠ ಸೂರ್ಯ. ಬೆಂಗಳೂರಿನಲ್ಲಿ ಧರ್ಮ ಸಂಘರ್ಷ. ಬೆಂಗಳೂರಿನ ನಗರಪೇಟೆಯ ಮೊಬೈಲ್ ಅಂಗಡಿಯಲ್ಲಿ ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ಅಂಗಡಿಯ ಮಾಲೀಕ ರಾಕೇಶ್ ಮೇಲೆ ಮುಸ್ಲಿಂ ಯುವಕರು ಹಲ್ಲೆ ನಡೆಸಿದ್ದಾರೆ. ಇದು ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಸರ್ಕಾರದ ಮುಸ್ಲಿಂ ಓಲೈಕೆಯ ಫಲ ಅಂತ ಆರೋಪಿಸಿ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಿತು. ಪ್ರತಿಭಟನೆಯಲ್ಲಿ ಸಾಕಷ್ಟು ಹಿಂದೂ ಪರ ಹೋರಾಟಗಾರರು ಹಾಗೂ ಬಿಜೆಪಿ ಮುಖಂಡರು ಪಾಲ್ಗೊಂಡಿದ್ದರು. ಪೊಲೀಸ್ನವರು ನೀತಿ ಸಂಹಿತೆ ಇರೋದ್ರಿಂದ ಸಂಸದ ತೇಜಸ್ವಿ ಸೂರ್ಯ, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, PC Mohan, Suresh Kumar, ಅಂಗಡಿ ಮಾಲೀಕ ಮುಖೇಶ್ ರವರನ್ನು ವಶ ಪಡೆಯೋದಕ್ಕೆ ಸಾಕಷ್ಟು ಹರಸಾಹಸ ಮಾಡಬೇಕಾಯಿತು. ಆದರೂ ಪ್ರತಿಭಟನೆ ಕಾವು ಮತ್ತಷ್ಟು ಮೇಲೇರ್ತು. ಪ್ರತಿಭಟನೆಗೆ ನಾಲ್ಕು ದಿಕ್ಕಿಗಳಿಂದಲೂ ಹನುಮ ಭಕ್ತರು, ರಾಮ ಭಕ್ತರು ಹಾಗೂ ಹಿಂದೂ ಮುಖಂಡರು, ಬಿಜೆಪಿ ಪರ ಹೋರಾಟಗಾರರು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಘೋಷಣೆ ಕೂಗ್ತಾ ಓಡಿ ಓಡಿ ಬಂದರು. ಜೈ ಶ್ರೀರಾಮ್, ಜೈ ಹನುಮಾನ್ ಅಂತ ಹನುಮಾನ್ ಚಾಲೀಸವನ್ನು ದಾರಿ ಮಧ್ಯೆ ಕುಳಿತು ಪಠಣ ಮಾಡಿದ್ರು. ಈ ಪ್ರತಿಭಟನೆಯ ನಡುವೆ ಕೊನೆಗೂ ಅಲ್ಲಿ ನೆರೆದಿದ್ದ ಕೆಲವು ಮುಖಂಡರನ್ನು ವಶಕ್ಕೆ ಪಡೆದುಕೊಳ್ಳುವುದರಲ್ಲಿ ಪೊಲೀಸ್ನವರು ಯಶಸ್ವಿಯಾದರು. ಈ ನಡುವೆ ಶೋಭಾ ಕರಂದ್ಲಾಜೆ ಅವರು ಏನು ಹೇಳ್ತಾರೆ ನೋಡೋಣ ಬನ್ನಿ.
ಹನುಮಾನ್ ಚಾಲೀಸ ಸಿಡಿ ಹಾಕಿದಂತ ಯುವಕನ ಮೇಲೆ ಇಷ್ಟೊಂದು ದೌರ್ಜನ್ಯ ನಡೀತಾ ಇದ್ರೆ ಕಾನೂನು ಸುವ್ಯವಸ್ಥೆ ಮೇಲೆ ಹಿಡಿತಾ ಇಲ್ಲ. ಪರಮೇಶ್ವರ್ ಅವರು ರಾಜೀನಾಮೆ ಕೊಡಬೇಕು. ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡುವುದಕ್ಕಾಗಿ ಇದೆಲ್ಲವನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಬಂದಾಗ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಅದಕ್ಕೆ ಇದೊಂದು ಉದಾಹರಣೆ.
ಸುರೇಶ್ ಕುಮಾರ್ ಅವರು ಏನು ಮಾತಾಡಿದ್ದಾರೆ ನೋಡೋಣ ಬನ್ನಿ.
ಈ ಅಸಹನೆ ಅನ್ನೋದು ಈ ಮಟ್ಟಕ್ಕೆ ಹೋಗಬಾರ್ದು. ಅವ್ರಿಗೆ ಮಾಡಿರುವ ಹಲ್ಲೆ, ಸೊ ಇದು ಒಟ್ಟಾರೆ ಸಮಾಜದ ಶಾಂತಿ ಕದಡುವ ಒಂದು ಪ್ರಯತ್ನ ಇದು. ಇದೊಂದು ನೆವ, ಇದು ಉದ್ದೇಶ ಪೂರ್ವಕವಾಗಿ ಮಾಡಿರುವ ಒಂದು ಹಲ್ಲೆ ಇದು. ಯಾರ್ಯಾರು ಹಲ್ಲೆ ಕೋರರಿದ್ದಾರೆ ಅವ್ರಿಗೊಂದು ಒಳ್ಳೆ ಸಂದೇಶ ಕಳಿಸ್ಬೇಕು, ಕ್ರಮನ ತಗೊಳ್ಬೇಕು.
ಬೆಂಗಳೂರು ಕಂಡೀಷನ್ ಸೇಮ್ ಕಾಶ್ಮೀರ ತರ ಆಗುತ್ತೆ.
ಹಿಂದೂಗೆ ಬೈಕೌಟ್ ಮಾಡ್ತಾರೆ ಎಲ್ಲ ನೋಡಿ. ಈ ತರ ಸಪೋರ್ಟ್ ಮಾಡಿದ್ರೆ ಸೇಮ್ ಕಾಶ್ಮೀರ ಹತ್ರ ಆಗ್ತಾ ಇದೆ. ಏನು ಅವಕಾಶ ಇಲ್ಲ ನೋಡಿ, ಹೆಂಗ್ ಗಾಡಿಯಲ್ಲಿ ಕೂತ್ಕೊಂಡು ಹೋಗ್ತಾ ಇದಾರೆ. ಬೆಂಗಳೂರು ಭವಿಷ್ಯ ತುಂಬಾ ಕಷ್ಟ ಇದೆ ಸರ್.
ಸಂಸದ ತೇಜಸ್ವಿ ಸೂರ್ಯ ಏನ್ ಹೇಳಿದ್ರು ಕೇಳೋದಾದ್ರೆ,
ಪೊಲೀಸ್ನವರು ಈಗಾಗಲೇ ಎಲ್ಲ ಅರೆಸ್ಟ್ ಗಳನ್ನ ಮಾಡಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ಶಾಂತಿಯುತವಾಗಿ ಜನ ಇವತ್ತು ಸೇರಿ ಸಮಸ್ತ ಸಮಾಜಕ್ಕೆ ಒಂದು ಆತ್ಮಸ್ಥೈರ್ಯ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಪೊಲೀಸ್ನವರು ಇನ್ನೊಬ್ರು ಕೂಡ ತಕ್ಷಣವಾಗಿ ಅರೆಸ್ಟ್ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಶಾಂತಿಯುತವಾಗಿ ವಾಪಸ್ ತೆರಳುತ್ತಾ ಇದ್ದಾರೆ. ಮತ್ತೊಮ್ಮೆ ಈ ರೀತಿಯ ಘಟನೆಗಳು ಮರುಕಳಿಸಬಾರದು.
ಅಪರಾಧ ಮಾಡಿದ ಆರೋಪಿಗಳನ್ನು ಪೊಲೀಸ್ನವರು ಬಂಧಿಸಿದ್ದಾರೆ. ಸುಲೇಮಾನ್ ಆರೋಪಿ 1, ಶಹವಾಜ್ ಆರೋಪಿ 2, ರೋಹಿತ್ ಆರೋಪಿ 3, ಡ್ಯಾನಿಶ್ ಆರೋಪಿ 4, ತರುಣ್ ಆರೋಪಿ 5. 5 ಜನನು ಯಾವುದೇ ಕೆಲಸ ಇಲ್ಲದ ನಿರುದ್ಯೋಗಿಗಳು, ಪೊರ್ಕಿಗಳು. ಎಲ್ಲರನ್ನೂ ಪೊಲೀಸ್ನವರು ಆಲ್ರೆಡಿ ಅರೆಸ್ಟ್ ಮಾಡಿ ಆಗಿದೆ. ಆದರೆ ಸುಲೇಮಾನ್ ಸಹೋದರ ಸೋಷಿಯಲ್ ಮೀಡಿಯಾದಲ್ಲಿ ಅದೇನೋ ಪೋಸ್ಟ್ ಹಂಚ್ಕೊಂಡಿದ್ದಾನಂತೆ, ಇವತ್ತು ಅರೆಸ್ಟ್ ಆಗ್ತೀವಿ, ನಾಳೆ ಬೇಲ್ ಮೇಲೆ ಆಚೆಗೆ ಬರ್ತೀವಿ, ನಾಡಿದ್ದು ನಾವೇನು ಅಂತ ತೋರಿಸ್ತೀವಿ ಅಂತ. ಅವನು ಕೂಡ ಪೊಲೀಸರ ಅತಿಥಿಯಾಗಿರ್ತಾನೆ. ಪೊಲೀಸ್ನವರು ಅವನನ್ನೇನು ಸುಮ್ಮನೆ ಬಿಡೋದಿಲ್ಲ.
ಧಾರ್ಮಿಕ ಇದರ ಭಕ್ತಿಗೀತೆಯನ್ನು ಹಾಕಿರ್ತಕ್ಕಂಥದ್ದು ಸಂಬಂಧ ಗಲಾಟೆ ಆಗಿದೆ, ಆಲ್ಟರ್ಕೇಶನ್ ಆಗಿದೆ. ಅದರ ಬಗ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪ್ರಕರಣ ದಾಖಲಾಗಿದೆ. 307 ಕೇಸನ್ನೇ ನಾವು ಮಾಡಿದ್ದೇವೆ ಮತ್ತು ಸಂಬಂಧಪಟ್ಟ ಎಲ್ಲ 5 ಜನ ಆರೋಪಿಗಳನ್ನು ನಾವು ಈಗಾಗಲೇ ಬಂಧಿಸಿದ್ದೇವೆ.
ಮಾನ್ಯ ಸಿದ್ದರಾಮಯ್ಯನವರೇ, ರಾಜಕೀಯದ ಹೆಸರಿನಲ್ಲಿ ಧರ್ಮ ಬಳಸಿ ಕೋಮುಗಲಭೆ ಆಗ್ದಲೇ ಇರೋ ಹಾಗೆ ಕಾನೂನು ಕ್ರಮ ಕೈಗೊಳ್ಳಿ, ಸಾಮರಸ್ಯ ಉಳಿಸಿ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.